ಎಲ್ಲರಿಗೂ ನಮಸ್ಕಾರಗಳು. ಕುಟುಂಬ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಕುಟುಂಬವನ್ನು ಇಂಗ್ಲೀಷ್ನಲ್ಲಿ ಫ್ಯಾಮಿಲಿ ಎಂದು ಕರೆಯುತ್ತಾರೆ. ಕುಟುಂಬವನ್ನು ಇಂಗ್ಲೀಷ್ನಲ್ಲಿ ಫ್ಯಾಮಿಲಿ ಎಂದು ಕರೆಯುತ್ತಾರೆ. ಫ್ಯಾಮಿಲಿ ಎಂಬ ಶಬ್ದವು ಫ್ಯಾಮುಲೆಸ್ ಎಂಬ ಲ್ಯಾಟಿನ್ ಶಬ್ದದಿಂದ ಬಂದಿದೆ. ಕುಟುಂಬ ಎಂದರೆ ರಕ್ತ ಸಂಬಂಧ ಮತ್ತು ಭಾವನೆಗಳ ವಿವಾಹ ಹಾಗೂ ದತ್ತು ಸ್ವೀಕಾರವನ್ನು ಒಳಗೊಂಡಿರುತ್ತದೆ. ಗಂಡ ಹೆಂಡತಿ, ತಂದೆ ತಾಯಿ, ಮಗ ಮಗಳು, ಸಹೋದರ ಸಹೋದರಿ ಸಂಬಂಧವನ್ನು ಹೊಂದಿರುತ್ತದೆ. ಕುಟುಂಬ ಎಂದರೆ ಸಾಮಾನ್ಯವಾಗಿ ಬಹುಕಾಲ ಸಂತತಿ ಸಹಿತ ಸಂತತಿ ರಹಿತ ಗಂಡ ಹೆಂಡತಿಯ ಸಂಘ ಜೀವನ ಎಂದು ಹೇಳಬಹುದು. ಕುಟುಂಬ ಎಂದರೆ ಸಾಮಾನ್ಯವಾಗಿ ಬಹುಕಾಲ ಸಂತತಿ ಸಹಿತ ಸಂತತಿ ರಹಿತ ಗಂಡ ಹೆಂಡತಿಯ ಸಂಘ ಜೀವನ ಎಂದು ಹೇಳಬಹುದು. ವಿವರಣೆ: ಒಂದೇ ರಕ್ತ ಸಂಬಂಧಿಗಳು ಒಂದು ಕಡೆ ವಾಸ ಮಾಡುವುದಕ್ಕೆ ಕುಟುಂಬ ಎನ್ನುವರು. ಒಂದೇ ರಕ್ತ ಸಂಬಂಧಿಗಳು ಒಂದು ಕಡೆ ವಾಸ ಮಾಡುವುದಕ್ಕೆ ಕುಟುಂಬ ಎನ್ನುವರು. ಕುಟುಂಬವಿಲ್ಲದೆ ನಮ್ಮ ಜೀವನ ಅಪೂರ್ಣ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಕುಟುಂಬ ಬೇಕು. ಕುಟುಂಬ ಯಾವಾಗಲೂ ಅವನೊಂದಿಗೆ ಇರುತ್ತದೆ. ಒಂದೇ ರಕ್ತ ಸಂಬಂಧಿಗಳು ಒಂದು ಕಡೆ ವಾಸ ಮಾಡುವುದಕ್ಕೆ ಕುಟುಂಬ ಎನ್ನುವರು. ಕುಟುಂಬವಿಲ್ಲದೆ ನಮ್ಮ ಜೀವನ ಅಪೂರ್ಣ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಕುಟುಂಬ ಬೇಕು. ಕುಟುಂಬ ಯಾವಾಗಲೂ ಅವನೊಂದಿಗೆ ಇರುತ್ತದೆ. ಕುಟುಂಬದ ಪ್ರಾಮುಖ್ಯತೆ. ಕುಟುಂಬವು ಸುರಕ್ಷಿತ ಮತ್ತು ಬೆಂಬಲದ ವಾತಾವರಣವನ್ನು ಒದಗಿಸುತ್ತದೆ. ಕುಟುಂಬವು ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ರವಾನಿಸಲು ಸಹಾಯ ಮಾಡುತ್ತದೆ. ಮಾನಸಿಕ, ದೈಹಿಕ, ಸಾಮಾಜಿಕ ಮತ್ತು ಆರ್ಥಿಕ ಯೋಗಕ್ಷೇಮದ ಎಲ್ಲ ಅಂಶಗಳಲ್ಲಿ ವ್ಯಕ್ತಿಗಳ ಬೆಳವಣಿಗೆಗೆ ಕುಟುಂಬವು ಅಪಾರ ಕೊಡುಗೆ ನೀಡುತ್ತದೆ. ಉಪಸಂಹಾರ. ಪ್ರತಿಯೊಬ್ಬ ಮನುಷ್ಯನಿಗೆ ಕುಟುಂಬವು ಪ್ರಪಂಚ. ಆದ್ದರಿಂದ ನಾವು ಅನೇಕ ರೀತಿಯ ಒಳ್ಳೆಯ ಗುಣಗಳನ್ನು ಕಲಿಯುತ್ತೇವೆ. ಒಬ್ಬ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಏನೇನು ಸಾಧಿಸುತ್ತಾನೆ ಎಂಬುದು ಅವನ ಕುಟುಂಬದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಅವಲಂಬಿಸಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಕುಟುಂಬವೇ, ಪ್ರತಿಯೊಬ್ಬ ಮನುಷ್ಯನಿಗೆ ಕುಟುಂಬವೇ ಪ್ರಪಂಚ. ಆದ್ದರಿಂದ ನಾವು ಅನೇಕ ರೀತಿಯ ಒಳ್ಳೆಯ ಗುಣಗಳನ್ನು ಕಲಿಯುತ್ತೇವೆ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಏನೇನು ಸಾಧಿಸುತ್ತಾನೆ ಎಂಬುದು ಅವನ ಕುಟುಂಬದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಅವಲಂಬಿಸಿರುತ್ತದೆ. ನಮ್ಮ ಕುಟುಂಬ ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರುತ್ತೇವೆ. ನಮ್ಮ ಒಂದು ಸಮಾಜದಲ್ಲಿ ನಾವು ಒಳ್ಳೆಯ ಹೆಸರು ಮಾಡಬೇಕು ಹಾಗೂ ಒಂದು ಸಮಾಜದಲ್ಲಿ ನಾವೇನಾದರೂ ಸಾಧನೆ ಮಾಡಬೇಕು ಅನ್ನೋದಿದ್ದರೆ ನಮ್ಮ ಕುಟುಂಬ ಒಂದು ಒಳ್ಳೆಯ ಹಂತದಲ್ಲಿರಬೇಕು. ಕುಟುಂಬ ಹೆಸರು ಇರಬೇಕು. ನಮ್ಮ ಕುಟುಂಬ ನಮ್ಮ ಸಮಾಜಕ್ಕೆ ತುಂಬ ಒಂದು ಪ್ರಾಮುಖ್ಯತೆ ಇದೆ. ಕುಟುಂಬ ಚೆನ್ನಾಗಿದ್ದಾಗ ನಾವು ಕೂಡ ಚೆನ್ನಾಗಿರುತ್ತೇವೆ. ಆದ್ದರಿಂದ ಒಂದು ಕುಟುಂಬ ಚೆನ್ನಾಗಿದ್ದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಚೆನ್ನಾಗಿರಲು ಸಾಧ್ಯ. ನಮ್ಮ ಕುಟುಂಬ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ಕುಟುಂಬದ ಪ್ರಾಮುಖ್ಯತೆ ಹೇಳಬೇಕಂದ್ರೆ, ಕುಟುಂಬ ಇದ್ದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ, ತುಂಬು ಕುಟುಂಬದಿಂದ ಬಂದಿದ್ದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಎಲ್ಲ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡು, ತಂದೆ ತಾಯಿ ಹಿರಿಯರ ಮಾತುಗಳನ್ನು ಕೇಳಿಕೊಂಡು ಒಂದು ಉನ್ನತ ವ್ಯಕ್ತಿಯಾಗಲು ಸಾಧ್ಯ. ನಿಮಗೂ ಕೂಡ ಈ ಕುಟುಂಬದ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.